ಜೈ ಶ್ರೀರಾಮ್ ಎಲ್ಲ ಕನ್ನಡಿಗರಿಗೆ ಮತ್ತು ಕನ್ನಡ ಜನತೆಗೆ ಒಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ರಷ್ಯಾದಲ್ಲಿ ಎಲ್ಲ ಕನ್ನಡಿಗರು ಒಂದಾಗಿ ಸಾಂಸ್ಕೃತಿಕವಾಗಿ ನಮ್ಮ ಪ್ರಾರಂಭ ಎಂಬ ಕಾರ್ಯಕ್ರಮನ ಆಚರಿಸ್ತಾ ಇದ್ದೀವಿ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ನಮಸ್ಕಾರ ಕರ್ನಾಟಕ.
ನಾಡು ಕರುನಾಡು ಎಲ್ಲ ನಿನ್ನದು, ನೀ ತಂದ ವಿಜಯ ಸದಾ ನಮ್ಮದು. ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ, ನಲವೆಂದೋ ನೀ ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸೋ ನೀನಲ್ಲ.
ಜೈ ಕರ್ನಾಟಕ.
ಏನ್ ಹಂಚ್ತಿದ್ದೀರಾ?
ನಾವು ಜಾಮೂನು ಮತ್ತೆ ಸಮೋಸ.
Super super.
ಹೊಸದಾಗಿ ಸೇರ್ಪಡೆಗೊಂಡಿರುವ ನಮ್ಮ ನೆಚ್ಚಿನ ಕಿರಿಯ ಸದಸ್ಯರು ಜೂನಿಯರ್ಸ್ ಹಾಗೂ ನಮ್ಮ ಮಾರ್ಗದರ್ಶಕರು ಅನುಭವದ ಗಣಿಯಾಗಿರುವಂತಹ ನಮ್ಮ ಹಿರಿಯ ಸದಸ್ಯರು ಸೀನಿಯರ್ಸ್ ಹಾಗೂ ನನ್ನ ಎಲ್ಲ ಸ್ನೇಹಿತರಿಗೂ ಪ್ರಾರಂಭ 2025ಕ್ಕೆ ಸ್ವಾಗತ ಸುಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಪ್ರಾರಂಭ 2025ಕ್ಕೆ ಸ್ವಾಗತ. ಜೂನಿಯರ್ಸ್, ನಿಮ್ನೆಲ್ಲ ನೋಡಿದ ಕ್ಷಣ ನಮಗೆ ನಮ್ಮ ಮೊದಲ ದಿನಾನೇ ನೆನಪಾಗುತ್ತೆ. ಅಷ್ಟೇ ಯಾಕೆ, ನಿಮ್ಗಳಿಂದ ನಮಗೆ ಸೀನಿಯರ್ಸ್ ಎಂಬ ಪ್ರಮೋಷನ್ ಕೂಡ ಗಳಿಸಿದ್ದೀವಿ.
Thank you juniors.
ನಿಮ್ಮಲ್ಲಿ ಕಾಣುತ್ತಿರುವ ಆ ಆತಂಕ, ಹೊಸತನ, ಹೊಸ ವಾತಾವರಣ, ಅಷ್ಟೇ ಯಾಕೆ ಮುಂದೆ ಏನಾಗುತ್ತೆಂಬ ಭಯ, ಅದರಲ್ಲೂ ಹೀಗೂ ಅನ್ಸಿರ್ಬೋದಲ್ವಾ, ಬೇಕಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದ್ವಂತ.
ಚಿಂತಿಸಬೇಡಿ, when seniors are here there is no fear.
ಹಾ, ಸೀನಿಯರ್ಸಾ?
ಸೀನಿಯರ್ಸ್ ನೋಡಕ್ಕೆ ಸ್ವಲ್ಪ ಗಂಭೀರವಾಗಿದ್ರು, ಮಾತಲ್ಲಿ ಸ್ವಲ್ಪ ಹೊರಟಾಗಿದ್ರು, ಹೃದಯ ಮಾತ್ರ ಬೆಣ್ಣೆ ತರ. ಅವರ ಮಾರ್ಗದರ್ಶನ ಯಾವಾಗಲೂ ಸದಾ ದಾರಿದೀಪವಾಗಿರುತ್ತದೆ ಹಾಗೂ ಅವರು ಮಾಡುವ ಸಹಾಯ ಮತ್ತು ಪ್ರೋತ್ಸಾಹದಲ್ಲಿ ಯಾವಾಗಲೂ ಕೈ ಎತ್ತಿದ ಕೈ ಹೊರದು.
ಹೃದಯಣ್ಣ ಬನ್ನಿ.
ಹೃದಯಪೂರ್ವಕ ಸ್ವಾಗತ ಅಣ್ಣ. ಎರಡು ಮಾತಾಡ್ತೀರಾ?
ನಮಸ್ಕಾರ ಕರ್ನಾಟಕ. ಎಲ್ಲ ಹೆಂಗಿದ್ದೀರಾ? ಹೇಗಿದೆ ರಷ್ಯಾ?
ಜೂನಿಯರ್ಸ್ ಎಲ್ಲ ಒಂದ್ಸತಿ ಸದ್ ಮಾಡಿ, ಜೋರಾಗಿ ಸೌಂಡ್ ಮಾಡಿ. ನೀವೆಲ್ಲ ಬಂದು ಎಷ್ಟು ವಾರ ಆಯ್ತು ಇಲ್ಲಿ ರಷ್ಯಾಗೆ? 2 ವೀಕ್ಸ್. ಇಷ್ಟು ಬೇಗ ರಾಗಿ ಮುದ್ದೆ, ಜೋಳದ ರೊಟ್ಟಿ ಎಲ್ಲ ಇಳ್ದೋಯ್ತಾ? ಇನ್ನೂ 3-4 ತಿಂಗಳು ಹೋಗ್ಬೇಕು. ಸೊ ಇನ್ನೂ ಜೋರಾಗಿ ಕಿರ್ಚಿ. ಸೂಪರ್. ಇದೇ ಜೋಶು 6 ವರ್ಷನೂ ಇರಬೇಕು. ಅಂಡ್ ಅದಕ್ಕಿಂತ ಹೆಚ್ಚಾಗಿ ಇವತ್ತು ರಾತ್ರಿ ತನಕ ಇದೇ ಜೋಶಲ್ಲಿರಿ, ಎಲ್ಲ ಆರಾಮಾಗಿ ಎಂಜಾಯ್ ಮಾಡಿ ಆಯ್ತಾ ಪಾರ್ಟಿನ. ನಮ್ಮ ಕರ್ನಾಟಕ ರಾಜ್ಯದ ಜನರು ಒಂದ್ ಕಡೆ ಸೇರಿದಕ್ಕೆ ತುಂಬಾ ಖುಷಿ ಆಗ್ತಿದೆ. ಇದು ಉಲ್ಯಾನೋಸ್ಕಲ್ಲಿ ಎರಡನೇ ಬಾರಿ ಆಗ್ತಿರೋದು ಅಂಡ್ ಇದೇ ದಿನಾಂಕಕ್ಕೆ ಆಗ್ತಿದೆ. ಇದು ಒಂದು ಕಲ್ಟ್ ತರ ಆಲ್ರೆಡಿ ಶುರು ಆಗೋಗಿದೆ ಆಯ್ತಾ. ಇದೇ ಕಲ್ಟ್ನ ನೀವು ಮುಂದೆ ಯಾರ್ಯಾರು ಬರ್ತೀರಾ, ಫಸ್ಟ್ ಇಯರ್ಸ್ ಅವರು, ಸೆಕೆಂಡ್ ಇಯರ್ಸ್ ಅವ್ರು ಎಲ್ಲರೂ ನಡ್ಸ್ಕೊ ಹೋಗ್ಬೇಕಾಗುತ್ತೆ. ರಾಜ್ಯನ, ನಮ್ಮ ಇಂಡಿಯಾ ದೇಶನ ಬಿಟ್ಟು ಹೊರಗಡೆ ಬಂದಿದ್ದೀರಾ. ಸೊ ನಮ್ಮ ಸಂಸ್ಕೃತಿನಾಗ್ಲಿ ನಮ್ಮ ಭಾಷೆನಾಗ್ಲಿ ಬೆಳೆಸಿ, ಆಮೇಲೆ ಅದನ್ನ ಉಳಿಸಿ. ಇವಾಗ ಹೊರಗಡೆ ಎಲ್ಲ ಬಂದಿರ್ತೀರಾ ಅಲ್ವಾ, ಕರ್ನಾಟಕದಲ್ಲಿ ಸೇರ್ತಿದ್ದಾರೆ ಅಂತಂದ್ರೆ ನಿಮ್ಮ ಹತ್ರ ಪಂಚೆ ಇದ್ರೆ, ಕಲ್ಚರಲ್ ಡ್ರೆಸ್ಸಸ್ ಇದ್ರೆ ಅದನ್ನೆಲ್ಲ ಹಾಕೊಳ್ಳಿ. ಆಮೇಲೆ ನಮ್ಮ ಇದರಿಂದ ನಿಮ್ಮ ಮಾತಿಂದ ಉಳಿಸ್ತೀರಾ, ನೀವು ಹಾಕೊಳ್ಳೋ ವೇಷಭೂಷೆಗಳಿಂದ ಉಳಿಸ್ತಿದ್ದೀರಾ. ಇಷ್ಟು ಹೇಳ್ತಾ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮ್ಮ ಕನ್ನಡನ ಉಳಿಸಿ, ನಮ್ಮ ಕನ್ನಡನ ಉಳಿಸಿ, ನಮ್ಮ ಕನ್ನಡನ ಬೆಳೆಸಿ. ನೀವು ಎಷ್ಟೋ ಸಾವಿರ ಕಿಲೋಮೀಟರ್ ಟ್ರಾವೆಲ್ ಮಾಡ್ಕೊ ಬಂದಿದ್ರು, ರಷ್ಯಾಗೆ ಹೋದ್ರು, ಫಾರಿನ್ಗೆ ಹೋದ್ರು, ಎಲ್ಲೇ ಹೋದ್ರು, ಎಂದಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ ಹೇಳಿದ್ದಾರೆ. ಸೊ ಹಂಗೆ ಕನ್ನಡವಾಗಿರಿ, ಕನ್ನಡದಲ್ಲಿ ಮಾತಾಡ್ತಾ ಇರಿ. So thank you, thank you so much.
Chandrachud Shivashankara Parvati Ramana ನಿನಗೆ ನಮೋ ನಮೋ. ಸದ್ಯೋ ಜಾತಮವದನಂ ಗಂಗಾ ಚಂದ್ರ ಸಮಾಗಮ ತೀರ್ಥಂ ಪ್ರಣವಂ ನಾದಮಯುಣರು ದುಡಿಯೋ ವೇದ ಕಲಾಮೃತ ಪುಣ್ಯಂ ಪ್ರಕೃತಿಯು ನಿನ್ನೆ ವಿಕೃತಿಯು ನಿನ್ನೆ ಸ್ವರಗಳಿಲಾಯ್ ಲಯಗಳಿಲಾಯ್ ಶಕ್ತಿ ಸ್ವರೂಪಂ ಓಂ ಶಿವೋಹಂ ಶ್ರೀ ಶಿವೋಹಂ ಓಂ ಶಿವೋಹಂ ರುದ್ರಂ ಶ್ರೀಕರಂ. ಕೊರಳಲಿ ವಸಿವ ರುದ್ರಾಕ್ಷವು ಧರಿಸಿದ ಪರಮ ವೈಷ್ಣವನು ನೀನೆ. ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀನೆ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ.
ಸ್ವಲ್ಪ ಹತ್ರ ಇಟ್ಟರೆ ನಾನು ಬರೋದು ಹೋದ್ರೆ ಕವರ್ ಆಗಲ್ಲ, ಮುಂದೆ ಇಡು.
ಫುಲ್ ಸ್ಟೇಜ್ ಕವರ್ ಮಾಡೋಣ ಅದಕ್ಕೆ. ಫುಲ್ ಸ್ಟೇಜ್ ಕವರ್ ಮಾಡಿಟ್ಟೆ.
ಸರಿ ಸರಿ ಮಾಡು. ಎಲ್ಲ ಕೋರಸಲ್ಲಿ ಆಡಿ ಜೊತೆಗೆ. ಜೀವನದಲ್ಲಿ ಯಾರು ಕಷ್ಟ ನೋಡಿದಿರ ತಾನೆ? ನಿಮಗೋಸ್ಕರನೇ ಹಾಡು, ಮುಂದೆ ಹೋಗ್ತಾ ಇರ್ಬೇಕು ಅಂತ. ಕಷ್ಟ ನಿಮಗ್ ಬರ್ದೆ ಮರುಕ ಬರುತ್ತೆ. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾ.
ಆಗಲಿ ಮುಂದೆ ಸಾಗು ನೀ, ಸಿಗದು ಬಾ. ಚಲಿಸುವ ಕಾಲವು ಕಲಿಸುವ ಪಾಠವ ಮರೆಯಬೇಡ ನೀ, ತುಂಬಿಕೋ ಮನದಲ್ಲಿ
ಇಂದಿಗೋ
ನಾಳೆಗೋ ಮುಂದಿನ ಬಾಳಲಿ ಗೆಲ್ಲುವಂತೆ ಸ್ಫೂರ್ತಿ ದಾರಿ ದೀಪ ನಿನಗೆ ಅನುಭವ. ಇಂದಿಗೋ ನಾಳೆಗೋ ಮುಂದಿನ ಬಾಳಲಿ ಗೆಲ್ಲುವಂತೆ ಸ್ಫೂರ್ತಿ ದಾರಿ ದೀಪ ನಿನಗೆ ಅನುಭವ, ನಿನಗೆ ಅನುಭವ. ಏನಾಗಲಿ ಮುಂದೆ ಸಾಗು ನೀ, ಪ್ರೀತಿಗಾಗಿ ಬದುಕು ಬಾಳಲಿ. ಏನಾಗಲಿ ಮುಂದೆ ಸಾಗು ನೀ,
ಪ್ರೀತಿಗಾಗಿ ಬದುಕು ಬಾಳಲಿ, ಪ್ರೀತಿಗಾಗಿ ಬದುಕು ಬಾಳಲಿ. ಓ
మంచి బీట్ వస్తాది, పిచ్చ పాట వస్తాది.
Cheer up, guys! Come on!
ನಾನು ನಿನ್ನ ದೋಸ್ತು ಅಂದ್ರೆ ಎಲ್ಲದಕ್ಕೂ ಮಸ್ತು ಅಂದ್ರೆ ಸುಸ್ತು ಆಗಿ ಕುಸ್ತು ಬಿಟ್ಟೆ.
Not salsa, not flamenco, my brother. Do you know Natu?
What is Natu?
పొలం గట్టు దుమ్ములోన పోట్ల గిట్ట దూకినట్టు, పోలేరమ్మ జాతరలో పోతరాజు ఊగినట్టు, చెప్పులేసుకొని కర్ర సాము చేసినట్టు, మర్రి చెట్టు నీడలోన కుర్ర గుంపు కూడినట్టు, ఎర్ర జొన్న రొట్టెలోన మిరప తొక్కు కలిపినట్టు. నా పాట చూడు, నా పాట చూడు, నా పాట చూడు.
ಬೇಕು ಅಣ್ಣ. 12 ಆಯ್ತು ಚಿನ್ನ. ನಿನ್ನ ನಿಲ್ಲೋರನ್ನ.